ಮಂಡ್ಯದಲ್ಲಿ ನೂತನವಾಗಿ ಪ್ರಾರಂಭವಾದ ಕಿಂಗ್ಸ್ ಕಾಫಿ ಶಾಪ್. ಮಂಡ್ಯದ ಸುಭಾಷ್ ನಗರದ ಆರ್.ಟಿ.ಒ ಆಫೀಸ್ ಹಿಂಭಾಗವಿರುವ ಲಾವಣ್ಯ ಪ್ಲಾಜಾದಲ್ಲಿ ವರದ ಕಂಪನಿರವರ ಕಿಂಗ್ಸ್ ಕಾಫಿ ಶಾಪ್ ನೂತನವಾಗಿ ಪ್ರಾರಂಭವಾಗಿದ್ದು ವಿವಿಧ ಬಗೆಯ coffee, tea, milk shake, burger, sandwich, snacks ಲಭ್ಯವಿದ್ದು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡಿ ಪ್ರೋತ್ಸಾಹಿಸಬೇಕೆಂದು ಮನವಿ. ಕಾಫಿ ಶಾಪ್ ಪ್ರಾರಂಭೋತ್ಸವಕ್ಕೆ ಭೇಟಿ ನೀಡಿ ಕಾಫಿ ಸವಿದು ಮಾಲೀಕರಿಗೆ ಶುಭ ಕೋರಿದ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಹಾಗೂ ಪಿಇಟಿ ಸಂಸ್ಥೆ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ್. ಈ ಸಂದರ್ಭದಲ್ಲಿ ಮುಖಂಡರಾದ ರವಿ ಬೋಜೇಗೌಡ, ವರುಣ್, ರಾಘವೇಂದ್ರ, ಹೇಮಂತ್ ಬೋಜೇಗೌಡ ರವರು ಭಾಗಿಯಾಗಿದ್ದರು.
ನೂತನವಾಗಿ ಕಿಂಗ್ಸ್ ಕಾಫಿ ಅಂತ ಹೇಳಿ ಒಂದು ಕಾಫಿ ಶಾಪ್ ಅನ್ನು ನಮ್ಮ ಯುವ ಮಿತ್ರರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಏನು ವಿಶೇಷವಾದ ಇಲ್ಲಿ ಏನ್ ನಮ್ಮ ಯುವಕ ಮಿತ್ರರಿಗೆ ಸ್ಯಾಂಡ್ವಿಚ್ ಆಗ್ಬೋದು, ಬರ್ಗರ್ಸ್ ಆಗ್ಬೋದು, ಕಾಫೀಸ್ ಆಗ್ಬೋದು, ಮಿಲ್ಕ್ ಶೇಕ್ಸ್ ಆಗ್ಬೋದು, ಬಗೆ ಬಗೆಯ ಐಟಮ್ಗಳು ಇಲ್ಲಿ ಲಭ್ಯ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯುವ ಮಿತ್ರರು ಹಾಗೂ ಹಿರಿಯರು ಬಂದು ಇದಕ್ಕೆ ಭೇಟಿ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ, ಏನ್ ಈ ಕಾಫಿ ಶಾಪ್ ನ ಉದ್ಘಾಟನೆ ಮಾಡಿದರೆ ಎಲ್ಲ ಸನ್ಮಿತ್ರರಿಗೂ ಶುಭವಾಗ್ಲಿ, ಅವ್ರ ಬಿಸ್ನೆಸ್ ಎತ್ತರವಾಗಿ ಹೋಗ್ಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತೇನೆ. All the very best.
ನಾವು ಹಳಬ್ರು ಮೈಸೂರಲ್ಲಿ ಜಡ್ಪಿ ಆಫೀಸ್ ಎದುರುಗಡೆ ಇರ್ತಕ್ಕಂಥ ಕಿಂಗ್ಸ್ ಕಾಫಿಗೆ ನಾನು, ನಮ್ಮ ನಾಯಕರಾದಂಥ ಚಲುವರಾಯ ಸೋಮಣ್ಣ, ನಮ್ಮ ಎಲ್ಲಾ ಸ್ನೇಹಿತರುಗಳು ಒಡಗೂಡಿ ಕಾಫಿ ಕುಡಿಬೇಕು ಅಂದ್ರೆ ನಮ್ಮ ಹರೀಶ್ ಗೌಡ್ರು ಕರ್ಕೊಂಡು ಹೋಗ್ತಿದ್ದೆ ಕಿಂಗ್ಸ್ ಕಾಫಿಗೆ. ಚೆನ್ನಾಗಿದೆ. ಇವತ್ತು ಏನ್ ಗುಣಮಟ್ಟ ಕಾಪಾಡ್ತಾ ಇದಾರೆ, ಆ ಗುಣಮಟ್ಟದಲ್ಲೇ ಒಳ್ಳೆ ಕಾಫಿ ಕೊಡ್ಬೇಕು. ಮಂಡ್ಯ ಜನತೆಗೆ ಒಳ್ಳೆ ಕಾಫಿಯನ್ನ ಕಾಫಿಯನ್ನ ಸವಿಯುವುದನ್ನ ಕಲಿಸ್ಕೊಡ್ಬೇಕು. ಕಾಫಿ ಅಂದ್ರೆ ಹೇಗಿರ್ತದೆ ಅನ್ನುವಂಥದ್ದನ್ನು ಪರಿಚಯ ಮಾಡ್ಬೇಕು ಅನ್ನುವಂಥ. ನಮಗೆ ಕಾಫಿ ಹೆಂಗಿದ್ರು ಕುಡಿಬಿಡ್ತೀವಿ, ಟೀ ನಾವು ಜಾಸ್ತಿ ನಮ್ಮ ಮಂಡ್ಯ ಜನತೆ ಕುಡಿಯೋದು. ಬೆಳಗ್ಗೆ ಎದ್ದಾಗ ಕಾಫಿ ಕುಡಿತೀವಿ, ಕಾಫಿನೇ ರೆಗ್ಯುಲರ್ ಆಗಿ ಕುಡಿಬೇಕು. ಆ ರೀತಿ ಒಳ್ಳೆ ಕಾಫಿ ಕೊಡ್ಲಿ, ನಾನು ಶುಭ ಹಾರೈಸ್ತೀನಿ.
ಮಂಡ್ಯದ ಡಿ ಸಿ ಆಫೀಸ್ ಪಕ್ಕ ಕಿಂಗ್ಸ್ ಕೆಫೆ ಅಂತ ಹೇಳಿ ಬಹಳ ನಂಬರ್ ಒನ್ ಕೆಫೆ ಓಪನ್ ಆಗಿದೆ. ನಾನು ಬಂದು ಒಳ್ಳೆ ಕಾಫಿ ಕುಡಿದ್ವಿ. ಅದರಲ್ಲೂ ಆ, ಸಮಯ ಕಳೆಯುವಂಥವ್ರಿಗೆ ಬಹಳ ಅದ್ಭುತವಾದ ಜಾಗ. ಕಾಫಿ ಮಾತ್ರ ತುಂಬಾ ಟೇಸ್ಟ್ ಆಗಿತ್ತು. ಅದರಲ್ಲೂ ಬರ್ಗರ್ ಅಂತೂ ಬಹಳ ಟೇಸ್ಟ್ ಆಗಿ ಮಾಡಿರೋರು, ತಿಂದೆ ನಾನು ಈಗ. ಆ, ಮಂಡ್ಯದ ಜನಕ್ಕೆ ಹೊಸ ಜಾಗ ಇದು, ಗುಡ್ ಇಂಟೀರಿಯರ್. ನಾನು ಇವತ್ತವರೆಗೂ ಹೋಗಿದ್ದ ಹೋಟೆಲ್ಗಳಲ್ಲಿ ಇದು ನಂಬರ್ ಒನ್ ಅನ್ಸುತ್ತೆ. ಅವ್ರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಮುಂದೆ ಈ ಹೋಟೆಲ್, ಈ ಕೆಫೆ ಚೆನ್ನಾಗಿ ನಡೀಲಿ ಅಂತ ಕೇಳ್ಕೊತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.